ಕುತ್ತಾರು ಮುನ್ನೂರಿನ ಯುವಕ ಮಂಡಲ ಮತ್ತು ನೂತನ ಕಲಾವೃಂದದ ವತಿಯಿಂದ ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮ ಕುತ್ತಾರು ಪದವಿನ ಎಂ ವೈ ಎಂ ಸಭಾಂಗಣದಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಮುನ್ನೂರು ಯುವಕ ಮಂಡಲದ ಅಧ್ಯಕ್ಷರಾದ ಹರೀಶ್ ಮುಂಡೋಳಿ ಸ್ವಾಗತಿಸಿದರು.
ಸಾಧ್ಯ ಪನ್ಪಿನಕ್ಕೆ ಎಂಕಣ ಯುವಕ ಮಂಡಲ ಅದೇ ಸಾಕ್ಷಿ. ನಿರಂತರ ಐವತ್ತೈದು ವರ್ಷದ ಮುಖಾಂತರ ಈ ಸಮಾಜದ, ಈ ಪರಿಸರದ ಜನಕ್ಕೆನ ಕಣ್ಣೀರು ಒರೆಸಿನ ಮುಖಾಂತರ ಸಾಮಾಜಿಕ ಕೆಲಸ ಬಂದದ್ದು ಬಂದದ್ದು ಬಂದದ್ದು. ಅಂಚನೆ ಪ್ರತಿ ವರ್ಷ ಸಾಧಾರಣ ಮುಪ್ಪತ್ತೈದು ವರ್ಷದ ಮುಂಚೆಗಳು ಅರ್ಹ ಬಡ ಅಭಿವೃದ್ಧಿ ಮಲ್ಪಡು ಅಕುಲ ಪ್ರತಿಯೊಂಜಿ ಸಮಾಜದ ತೀರ್ಥ ವ್ಯಕ್ತಿಗಳು ಕೂಡ ಶಿಕ್ಷಣ ವಂಚಿತರಾದ ಬಲ್ಲಿ ಪನ್ಪಿನ ಉದ್ದೇಶ ನೀತಿಗಳು ಸಾರ್ವಜನಿಕ ಅದು ಅಂಚನೆ ಮಾತ ಸಮಾಜದ ಜಾತಿ ಮತ ಪಂಥದ ತುವಂದೆ ಪ್ರತಿಯೊಬ್ಬ ಪುಸ್ತಕ ಒನ್ಮನದ ಜೋಕ್ಲಿ ಪ್ರತಿ ವರ್ಷಗಳು ಐನೂರು ಆಜಿನದ ಜೋಕ್ಲಿ ಮಾತ್ರ ಪುಸ್ತಕ ವಿತರಣೆ ಮಾಡ್ತಿದ್ದಾರೆ. ಬಟ್ ಒನ್ಮನದ ಜೋಕ್ಲಿಗೆ ಇನ್ನೇಗಳು ಪುಸ್ತಕ ವಿತರಣೆ ಮಾಡ್ತಾರೆ. ಅಂಚನೆ ಐತಾ ಒಂಜಿ ಕಾರ್ಯಕ್ರಮದ ಸಭಾ ಇನ್ನಿತ ಈ ಒಂಜಿ ಉಚಿತ ಪುಸ್ತಕ ವಿತರಣಾ ಸಮಾರಂಭದ ಗುರಿಕಾರೆ ಧಾರ್ಮಿಕವಾದ ಶೈಕ್ಷಣಿಕವಾದ ಹಲವಾರು ಕೆಲಸ ಮತ್ತು ಪಕ್ಷದ ಅಧ್ಯಕ್ಷರಾಗಿ ಭಗವತಿ ಸಹಕಾರ ಬ್ಯಾಂಕ್ ಧಾರ್ಮಿಕವಾದ ಶೈಕ್ಷಣಿಕವಾದ ಹಲವಾರು ವರ್ಷದಿಂದ ಈ ಕೆಲಸ ಮೃದು ಸ್ವಭಾವದ ವ್ಯಕ್ತಿ ಸದಸ್ಯರಾದರೆ ಇಲ್ಲಿ.
ಕಾರ್ಯಕ್ರಮವನ್ನು ಕುತ್ತಾರು ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಕೊರಗಜ್ಜ ಆದಿಸ್ಥಳದ ಉಪಾಧ್ಯಕ್ಷರಾದ ಮಹಾಬಲ ಹೆಗಡೆ ದೆಬ್ಬೇಲಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾಗಿ ಕಾರ್ಯಗಳನ್ನು ಕೈಗೊಳ್ಳುತ್ತಾ ನಿರಂತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಮುನ್ನೂರು ಯುವಕ ಮಂಡಲದ ಕಾರ್ಯ ಶ್ಲಾಘನೀಯ ಎಂದರು.
ನಮ್ಮ ಗ್ರಾಮದ ದೇವರಾದ ಸೋಮನಾಥ ದೇವರನ್ನು ಮುಂದಿಟ್ಟುಕೊಂಡು, ಗ್ರಾಮದ ವಿಷ್ಣುಮೂರ್ತಿ ದೇವರನ್ನು ಮುಂದಿಟ್ಟುಕೊಂಡು, ನನ್ನ ಆರಾಧ್ಯ ದೈವಗಳಾದ ಪಂಜಂದಾಯ ಬಂಟ ವೈದ್ಯನಾಥ ಕೊರಗಜ್ಜನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ದೀಪವನ್ನು ಈಗ ತಾನೇ ನಾವು ಪ್ರ ಪ್ರಜ್ವಲನೆ ಮಾಡಿದ್ದೇವೆ. ಈ ದೀಪವು ನಮ್ಮ ಮುನ್ನೂರು ಯುವಕ ಮಂಡಲದ ಸದಸ್ಯರು ಈಗ ನಮ್ಮ ಮಕ್ಕಳಿಗೆ ಕೊಡ್ತಿದ್ದಾರೆ. ಈ ಮಕ್ಕಳು ಈ ಪುಸ್ತಕವನ್ನು ಕೊಂಡು ಹೋಗಿ ಅದರಲ್ಲಿ ಒಳ್ಳೆಯ ವ್ಯಾಸಂಗ ಮಾಡಿ ದೊಡ್ಡ ಈ ಊರಲ್ಲಿ ದೊಡ್ಡ ಜನಗಳಾಗಿ ಈ ದೀಪ ಹೇಗೆ ಪ್ರಜ್ವಲಿಸ್ತದೆ ಹಾಗೆ ನಮ್ಮ ಭಾರತ ದೇಶದ ಒಳ್ಳೆಯ ಪ್ರಜ ಪ್ರಜೆಗಳಾಗಿ ಪ್ರಜ್ವಲಿಸಲಿ ಎಂದು ಹಾರೈಸ್ತಾ, ಇನ್ನು ತುಂಬ ಜನರು ಇಲ್ಲಿ ಮಾತಾಡಲಿಕ್ಕಿದ್ದಾರೆ. ನಮ್ಮ ಹಿರಿಯರಾದ ಕೃಷ್ಣಪ್ಪ ಸಾಲಿಯನ್ರವರಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಮುನ್ನೂರು ಯುವಕ ಮಂಡಲ ಒಳ್ಳೆಯ ರೀತಿಯಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಈ ಪರಿಸರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಉಂಟು. ಹೀಗೆ ನೀವು ಈ ಒಳ್ಳೆಯ ಕೆಲಸವನ್ನು ಮಾಡಿಕೊಂಡು ಹೋಗಿ. ನನ್ನ ಆರಾಧ್ಯ ದೈವಗಳಾದ ಪಂಜಂದಾಯ ಬಂಟ ವೈದ್ಯನಾಥ ಕೊರಗಜ್ಜನ ಆಶೀರ್ವಾದ ಸದಾ ನಿಮಗೆ ಇರಲಿ ಎಂದು ಹಾರೈಸ್ತಾ, ನನಗೆ ಅವಕಾಶವನ್ನು ನೀಡಿದಂಥ ನಿಮಗೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾಹಿತಿ ಯಕ್ಷಗಾನ ಕಲಾವಿದೆ ಪ್ರಮೀಳಾ ದೀಪಕ್ ಪೆರ್ಮುದೆ ಈ ಸಂದರ್ಭ ಮಾತನಾಡಿದರು.
ದುಂಬೊಂಜಿ ಹಿರಿಯರು ಪಾತೆರೆ ಪಂತೇರು ಜೋಕ್ಲೆನೆ ಇತ್ತನಲ್ಪ ಏನನ ದೀವೊಚ್ಚಿಂದ್ ಏನವು ಪನ್ಪುಜೆ ಜೋಕುಲ್ ಕೇನೊಂದುಲ್ಲರೆ ಜೋಕುಲ್ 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 ಹಿರಿಯಕುಲು ಒಂಜಿ ಪಾದರ ಬಂದಿತ್ತೇರು ಜೋಕುಲ್ ದೀನಲ್ಪ ಏನನ ದೀವೊಚ್ಚಿ ಪಂದ್ ಯಾನೈನ ಸುಳ್ಳೊಂದು ಪನ್ಪೆ ಜೋಕುಲ್ ಇತ್ತನಲ್ಪ ತಾಟಿ ಬೊಟ್ಟುಂಡು ಆಂಡ ಎಂಕ್ ಮುಲ್ಲು ತಾಟಿ ಕೇಂದನೆ ಇಜ್ಜಿ ತಾಟಿ ಬೊಟ್ಟೊಲಿ ನನಂತೆ ಜೋರು ಸೊಲ್ಮೆಲು ದಯಪಂಡ ಎಂಕುಲು ಎಂಚಿನ ಪಾತೆರ ಅಂದಲ್ಲ ಅವು ನಿಕಲ್ನ ಕೆಬಿಕ್ಕು ಪೋವಡು ಕೆಬಿಡ್ದ ಮನಸ್ಸುಡು ಒರಿಯೋಡು ಪನ್ಪಿನ ಆಶಯ ಎಂಕಲ್ನ ನಿಕ್ಲೆ ಗೊತ್ತಪ್ಪ ಎಂಕ್ಲೇನ್ ಕುಲ್ಲದ ಏತ್ ಪಾತೆರ್ ವೇರದಾನ ಏಪ ಮುಗಿಪು ವೇರದಾನ ಖಂಡಿತವಾದ್ಲ ಎಂಕುಲು ಜಿಂಜ ಪಾತೆರುಜ ಯಾನಂತ ಜಿಂಜ ಪಾತೆರುಜ ಎಂಕ್ ಪಾತೆರ್ರನೆ ಗೊತ್ತುಜಿ. ಬದುಕದ ನಡಿಟ್ ನಮಗೊಂಜಿ ಗುರಿ ಬೋರ್ಡುಗೆ ಆ ಗುರಿನ ಸಾಧಿಸನೊಂಚಿತ್ತಿನ ಛಲ ಬೋರ್ಡುಗೆ ಆ ಛಲ ಇತ್ತಂದಾಂಡ ನಮ್ಮ ಓದುದ ಬರವುದೆಟ್ ನಮಕೊಂಜಿ ಆಸಕ್ತಿ ಉಪ್ಪುಂಡು ಪನ್ಪಡಿ ಹಿರಿಯ ಕೊಲ್ಪ ಅನ್ಪೇರು. ನಮ್ಮ ಎಂಚಿನ ಪಾತೆರಂದಾಂಡಲ ಪ್ರಾಜ್ಞರ ಮಾತು ಹಿರಿಯರ ಮಾತೊಂದೇ ಪನ್ಪ ಅಂಡ ಅವು ದಾಯಕ ಪನ್ಪೇರಂದು ಪಂದಂಡ ಪಿರಾಕದ ಸಾದಿದ ಒರುಟು ನಮ್ಮ ದುಂಬು ಪೋಡುಗೆ ಅಂಚನೆ ಮೂಲು ಎಲ್ಲಿ ಜೋಕುಲು ಪುಣಿ ಒಂದನೇ ಕ್ಲಾಸ್ ಹಿಡ್ದು ಪತ್ತನೇ ಕ್ಲಾಸ್ ಮುಟ್ಟದ ಜೋಕುಲು ಮಾತ್ರ ಒಪ್ಪುನಿ ಅಂತ ಅನ್ಯನ್ನುವೆ ಅಂಚಾದ ಪುನಃ ಮಾತ ಜೋಕುಲ್ಡ ಯಾನಕ್ಕೇನು ನೀ ಒಂಜೆ ನಿಕುಲು ಇನಿ ಈ ಪುಸ್ತಕನ ದೆತೊಂದು ತಿರ್ಗದು ಪೋಂಡಲ ನಿಕುಲು ನಿಕಲ ಕಾರ್ಡ್ ಉಂತು ನಂಚಿತ್ತಿನ ಆ ಪೊರ್ತುಡು ಪಂಡಂದಾಂಡ ನಿಕುಲು ಬೇಲೆಗೆ ಸೇರ್ದು ನಿಕುಲು ಉದ್ಯೋಗನ್ ಮಲ್ಪನಂಚಿತ್ತಿನ ಪೊರ್ತುಡು ಪತ್ತು ರೂಪಾಯಿ ಕೈಟ್ ನಿಕುಲು ಸಂಪಾದನೆ ಮಲ್ಪನಂಚಿತ್ತಿನ ಪೊರ್ತುಡು ಆ ಕಾಸದ ಒಂಜಿ ರೂಪಾಯಿ ಆಂಡಲ ನಿಕುಲು ಎಂಚದೆ ತೊಂದರ ಅಂಚೆನೆ ತಿರ್ಗದ ಕೊರ್ಲೆ ಪನ್ಪಿನೊಂಜಿ ಆಶಯ ಎಂಕಲ್ನ ದಾಯ ಪಂಡ ಏಪಲ ನಮಕ್ ಋಣ ಉಪ್ಪೆರೆ ಬಲ್ಲಿಗೆ ನಮ್ಮ ಏಪ ನಮ್ಮ ಋಣ ಬೂಟೆರ ಆಪುಜಿ ಪಂಡ ಅಪ್ಪೆಮ್ಮನ ಋಣ ಮಾತ್ರ ನಮಗೆ ಬೂಟೆರ ಆಪುಜಿಗೆ ಅಂಚ ಅದು ಪುನಗ ಅವನಂಜಿ ಬುಡ್ದು ನಮ್ಮ ಸಮಾಜದ ದಾತ ದೆಕ್ಕನ್ವನ ಆಯ್ನ ಸಮಾಜಕ್ಕೆ ಕೊರ್ಲೆ ಪನ್ಪಣ ಜೋಕುಲ್ಡೆ ಅನ್ನಿಕೆ ನೊನ್ನಿ ಅಂಚನೆ ಎನ್ನ ಬಗ್ಗೆ ಪನ್ಪುನಂದಾಂಡ.
ಈ ಸಂದರ್ಭದಲ್ಲಿ ಎಂಟುನೂರ ತೊಂಬತ್ತೊಂಬತ್ತು ಹರುವ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ವಿತರಿಸಲಾಯಿತು. ಮುನ್ನೂರು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಪ್ರಮೀಳಾ ಗ್ರೇಸಿ ಡಿಸೋಜಾ, ಗೌರವಾಧ್ಯಕ್ಷರಾದ ಎಸ್ ಶಶೀಂದ್ರ ಕುಕ್ಯಾನ್, ಮೋಹನ್ ದಾಸ್, ರೋಹಿತ್ ಕೆ, ರಕ್ಷಿತ್ ಕೆ ಉಪಸ್ಥಿತರಿದ್ದರು. ಸಲಹೆಗಾರ ಕೃಷ್ಣಪ್ಪ ಸಾಲ್ಯಾನ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಉಪಾಧ್ಯಕ್ಷರಾದ ಗಣೇಶ್ ಟೇಲರ್ ವಂದಿಸಿದರು. ವಸಂತ ಕಾರ್ಯಕ್ರಮ ನಿರೂಪಿಸಿದರು.